ನಗರದ ವಾಲ್ಮೀಕಿ ವೃತ್ತದಲ್ಲಿ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆಯಿಂದ ಹಮ್ಮಿಕೊಂಡಿದ್ದ ಕನ್ನಡ ರಾಜ್ಯೋತ್ಸವ ಮತ್ತು ಸಂಘದ ಕಚೇರಿ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ರಾಜ್ಯಾಧ್ಯಕ್ಷ ನಾಗೇನಹಳ್ಳಿ ಕೃಷ್ಣಮೂರ್ತಿ, ನಮ್ಮ ಭಾಷೆ, ನೆಲ, ಜಲ ಉಳಿಸಿ ಬೆಳೆಸುವ ಜೊತೆಗೆ ನಮ್ಮ ಸಂಸ್ಕೃತಿ, ರೈತ, ಕಾರ್ಮಿಕ, ವಿದ್ಯಾರ್ಥಿಗಳ ಮತ್ತು ಮಹಿಳೆಯರ ರಕ್ಷಣೆಗೆ ಸಂಘಟನೆಯ ಮೂಲಕ ಶ್ರಮಿಸಬೇಕಿದೆ ಎಂದರು.
ಇವತ್ತು ಕರ್ನಾಟಕದ ಗಡಿಭಾಗ ಗೌರಿಬಿದನೂರಲ್ಲಿ ಕನ್ನಡದ ಹಬ್ಬ, ಅನೇಕ ನನ್ನ ಯುವ ನಾಯಕರ ಒಂದು ಸ್ಫೂರ್ತಿ ಘೋಷಣೆ ಜಯಘೋಷಣೆಯೊಂದಿಗೆ ನಮ್ಮ ಈ ಕ್ಷೇತ್ರದ ಅಧ್ಯಕ್ಷರಾದಂತಹ ಸಹೋದರ ನವೀನ್ ಮತ್ತು ಮಂಜು ಬಾಬಣ್ಣ ಅವರ ತಂಡದೊಂದಿಗೆ ವಿಶೇಷವಾಗಿ ತುಂಬಾ ಪ್ರೀತಿ ಅಭಿಮಾನದಿಂದ ನಮ್ಮನ್ನ ಬರಮಾಡಿಕೊಂಡ್ರು. ಹಾಗೆ ನಮ್ಮ ಜಿಲ್ಲಾಧ್ಯಕ್ಷರು ಭೈರರೆಡ್ಡಿ ಮತ್ತು ಅವರ ತಂಡ ಎಲ್ಲರೂ ಕೂಡ ಕನ್ನಡ ಜಯಘೋಷಣೆಗಳೊಂದಿಗೆ ಗ್ರಾಮೀಣದ ಗಡಿಭಾಗಕ್ಕೆ ನಮ್ಮನ್ನು ಸ್ವಾಗತ ಮಾಡಿದ ಎಲ್ಲರಿಗೂ ನಾನು ಅಭಿನಂದಿಸಿ ವಂದಿಸ್ತೀನಿ ಬಂಧುಗಳೇ. ನನಗೆ ಮೂವತ್ತು ವರ್ಷಗಳಿಂದ ನನ್ನ ಹಿತೈಷಿಗಳಾಗಿ ನಿವೃತ್ತ ಸೂಪರಿಂಟೆಂಡೆಂಟ್ ಪೊಲೀಸ್ ಅನೇಕ ಭಾಗಗಳಲ್ಲಿ ದಕ್ಷ ಅಧಿಕಾರಿಯಾಗಿ ಬೆಂಗಳೂರಲ್ಲಿ ಮಹಿಳೆಯರ ಮೇಲೆ ಅತ್ಯಾಚಾರ ನಡೆದಾಗ ಮೊದಲ ಶೂಟ್ ಔಟ್ ಮಾಡಿದ್ದು ನಮ್ಮ ಕೃಷ್ಣಪ್ಪನವರು. ಅಂದ್ರೆ ಹೆಣ್ಣು ಮಕ್ಕಳೊಂದಿಗೆ ನಮ್ಮ ಸಂಘಟನೆ ಏನು ಒಂದು ಬದ್ಧತೆ ಇದೆ, ಅದೇ ನಿಟ್ಟಿನಲ್ಲಿ ಅದೇ ಮನಸ್ಸನ್ನು ಹೊಂದಿರ್ತಕ್ಕಂಥ ಕೃಷ್ಣಣ್ಣವರು ನಮ್ಮೊಂದಿಗೆ ಹೆಜ್ಜೆ ಇರ್ತಾ ಕನ್ನಡದ ಕೆಲಸಗಳೊಂದಿಗೆ, ಅದು ಪೊಲೀಸ್ ಇಲಾಖೆಯಲ್ಲಿ ಇಟ್ಕೊಂಡು ಕೂಡ ಕನ್ನಡದ ಕೆಲಸಗಳೊಂದಿಗೆ ನಮ್ಮೊಂದಿಗೆ ಬಂದರು.
ಮಾನಸ ಆಸ್ಪತ್ರೆ ಅಧ್ಯಕ್ಷ ಡಾಕ್ಟರ್ ಎಚ್ ಎಸ್ ಶಶಿಧರ್ ಮಾತನಾಡಿ, ಗೌರಿಬಿದನೂರು ತಾಲೂಕಿಗೆ ಕನ್ನಡ ರಾಜ್ಯೋತ್ಸವ ಆಚರಣೆ ಇತಿಹಾಸ ಹೊಂದಿದೆ. ಕನ್ನಡ ಪರ ಕಾರ್ಯಕ್ರಮಗಳ ಮೂಲಕ ನಿರಂತರವಾಗಿ ಕನ್ನಡ ಭಾಷಾಭಿಮಾನ ಪಸರಿಸುವ ಕೆಲಸ ಮಾಡಲಾಗುತ್ತಿದೆ. ಸುವರ್ಣ ಕರ್ನಾಟಕ ಜನಶಕ್ತಿ ವೇದಿಕೆ ರಕ್ತದಾನ ಶಿಬಿರ, ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಹಮ್ಮಿಕೊಂಡು ಬಡವರಿಗೆ ಆಸರೆಯಾಗಬೇಕು, ಸಂಕಷ್ಟದಲ್ಲಿದ್ದವರಿಗೆ ಊರುಗೋಲು ಆಗುವ ಮೂಲಕ ಕನ್ನಡ ಸಂಘಟನೆ ಶಕ್ತಿ ಪ್ರದರ್ಶಿಸಬೇಕಿದೆ ಎಂದರು. ನಿವೃತ್ತ ಎಸ್ಪಿ ಕೃಷ್ಣಪ್ಪ ಮಾತನಾಡಿ, ಸರ್ಕಾರಿ ಕಚೇರಿಗಳಲ್ಲಿ ಬಡವರಿಗೆ, ನೊಂದವರಿಗೆ ಕೆಲಸಗಳಾಗಬೇಕು, ಅಧಿಕಾರಿಗಳು ಬದ್ಧತೆಯಿಂದ ಕರ್ತವ್ಯ ನಿರ್ವಹಿಸಬೇಕಿದೆ. ಜನಶಕ್ತಿ ವೇದಿಕೆ ಸಾರ್ವಜನಿಕರ ಸಹಾಯವಾಣಿಯಂತೆ ಸಂಘಟಿಸುವ ಮೂಲಕ ಸಮಾಜದ ಮುಖ್ಯವಾಹಿನಿಗೆ ಬರಬೇಕಿದೆ ಎಂದರು. ಕಾರ್ಯಕ್ರಮದ ಬಳಿಕ ನಗರದ ಪ್ರಮುಖ ರಸ್ತೆಗಳಲ್ಲಿ ಕನ್ನಡ ಬೃಹತ್ ಧ್ವಜಗಳೊಂದಿಗೆ ಬೈಕ್ ಮತ್ತು ಕಾರ್ ರ್ಯಾಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ನಿವೃತ್ತ ಡಿವೈಎಸ್ಪಿ ರಾಮಚಂದ್ರಪ್ಪ, ಕಸಾಪ ಅಧ್ಯಕ್ಷ ಜನಾರ್ದನಮೂರ್ತಿ, ಕರವೇ ಅಧ್ಯಕ್ಷ ಜಿಎಲ್ ಅಶ್ವಥ್ ನಾರಾಯಣ್, ಪ್ರಭಾಕರ್ ಮತ್ತಿತರರು ಹಾಜರಿದ್ದರು. R Manjunath, C T V news, Gauribidanur.